ಕಲಬುರಗಿಯ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ಕಲಬುರಗಿ ಘಟಕ ವತಿಯಿಂದ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಆಗ್ರಹಿಸಿ ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಆದೇಶ ಆದರೂ ಕೂಡ ಒಂದು ತಿಂಗಳಾದರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲವೆಂದು, ನಾವು ಯಾರ ವಿರುದ್ಧವೂ ಹೋರಾಟ ಮಾಡುತ್ತಿಲ್ಲ, ಒಳ ಮೀಸಲಾತಿ ಬಗ್ಗೆ ನಾವು ಹೋರಾಟ ಮಾಡುತ್ತಿದ್ದೇವೆ ಎಂದು, ನಮ್ಮ ಸಮುದಾಯಕ್ಕೆ ಮತ್ತು ಇತರ ಸಮುದಾಯಕ್ಕೆ ಅನ್ಯಾಯವಾಗಿದೆ ಎಂದು ಭೀಮರಾವ್ ಎಸ್ ಕಟ್ಟಿಮನಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಮಾಜದ ಹಿರಿಯ ಮುಖಂಡರು ದಶರಥ ಕಲಗುರ್ತಿ, ಅನಿಲ್ ಡೋಂಗ್ರಾವ್, ಜಿಲ್ಲಾಧ್ಯಕ್ಷರಾದ ಜಗನ್ನಾಥ್ ಎಸ್ ಬೀಜನಹಳ್ಳಿಕರ್, ಜಿಲ್ಲಾ ಕಾರ್ಯಾಧ್ಯಕ್ಷ ಭೀಮರಾವ್ ಎಸ್ ಕಟ್ಟಿಮನಿ, ಸೇಡಂ ತಾಲೂಕು ಅಧ್ಯಕ್ಷರು ಬಸವರಾಜ್ ಕೆ ಮುತ್ತಿಗೀಕರ್, ಲೋಕೇಶ್ ಹಂದರಕಿ, ರವೀಂದ್ರ ಕಂಬಾಳೆ, ನಾಗೇಶ್ ಎಸ್ ಬಾಡಲ್, ರಮೇಶ್ ದೊಡ್ಮನಿ, ಸುರೇಶ್ ಇವಣಿ ಕಂಟೆಪ್ಪ ಹಾಗೂ ಹಿರಿಯ ಮುಖಂಡರು ಹಾಗೂ ಯುವಕರು ಈ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. Mallikarjuna Sangolagi, N K S T four news, Kalaburagi.
Madiga ಜೈ ಮಾದಿಗ ಒಳ ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ ಜೈ ಮಾದಿಗ, ಜೈ ಮಾದಿಗ. ಒಳ ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ
ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ, ಜಾರಿ ಆಗಲಿ.
ಒಳ ಮೀಸಲಾತಿ ಜಾರಿಯಾಗಲಿ.
ಈ ಒಂದು ಪ್ರತಿಭಟನೆ ಇಟ್ಟುಕೊಡೋ ಉದ್ದೇಶ ಏನಪ್ಪಾ ಅಂದ್ರೆ, ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಆದೇಶವನ್ನು ಒಂದು ತಿಂಗಳು ಕಳೆದು ಒಂಬತ್ತು ದಿನ ಆದರೂ ಕೂಡ ಯಾವುದೇ ರೀತಿ ಕೈಗೊಳ್ತಾ ಇಲ್ಲ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರೇ. ಅದಕ್ಕಾಗಿ ಕೂಡಲೇ ಜಾರಿ ಮಾಡಬೇಕು. ಯಾಕಂದ್ರೆ ನಮ್ಮ ಸಮುದಾಯಕ್ಕೆ ಬಹಳ ಅನ್ಯಾಯ ಆಗಿದೆ ಮತ್ತು ಇತರ ಸಮುದಾಯಕ್ಕೆ ಕೂಡ ಅನ್ಯಾಯವಾಗಿದೆ. ಆದ್ರೆ ಜನಗಣತಿ ಪ್ರಕಾರ, ಜನಗಳ ಸಂಖ್ಯೆ ಪ್ರಕಾರ ನಿಮ್ಗೆ ಒಳ ಮೀಸಲಾತಿ ನಾವು ಕೇಳ್ತಾ ಇದ್ದೀವಿ ಹೊರತು ನಾವು ಯಾರ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ. ಯಾವ ಜನಸಂಖ್ಯೆ ಏನಿದೆಯೋ ಅಂತ ಆ ಸಂಖ್ಯೆ ಗುಣವಾಗಿ ನಮಗೆ ಒಳ ಮೀಸಲಾತಿ ಕೊಡಬೇಕಂತ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತೀನಿ ಈ ಹೋರಾಟ ಮುಖಾಂತರ ಅಂತಕ್ಕಂಥದ್ದು ವ್ಯಕ್ತಪಡಿಸ್ತಾ ಇದ್ದೀನಿ. ನಾನು ಯಾವುದೇ ರಾಜಕೀಯ ವ್ಯಕ್ತಿಗಳಿಗೆ ಯಾವುದೇ ರೀತಿ ನಾ ಕೆಟ್ಟ ಇದು ಮಾಡ್ತಾ ಇಲ್ಲ. ನಮಗೆ ನ್ಯಾಯ ಕೊಡ್ಸಿರಿ, ನಮಗೆ ಸವಲತ್ತನ್ನು ಸಿಗಿಸಿರಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ಎಲ್ಲರೂ ಸೇರಿ ಸಚಿವ ಸಂಪುಟದಲ್ಲಿ ಇದು ಕೂಡಲೇ ಜಾರಿ ಮಾಡಬೇಕಂತ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ. ಇಲ್ಲವಾದರೆ ಇಡೀ ರಾಜ್ಯದಂತ ಮಾದಿಗ ಪರ ಸಂಘಟನೆಗಳಾಗಿರ್ಬೋದು, ದಲಿತ ಪರ ಸಂಘಟನೆಗಳಾಗಿರ್ಬೋದು, ಎಲ್ಲ ಸಂಘಟನೆ ಜೊತೆಯೊಂದಿಗೆ ನಾವು ಹೋರಾಟಕ್ಕೆ ಸಿದ್ಧರಾಗಬೇಕಾಗ್ತದ. ಯಾಕಂದ್ರೆ ನೀವು ಬರೋದು ಜನರ ಉದ್ಧಾರಕ್ಕಾಗಿ, ಜನರ ಹೇಳಿಕೆಗಾಗಿ. ಸಾಮಾಜಿಕ ನ್ಯಾಯ ಕೊಡ್ತೀನಿ ಅಂತ ಹೇಳಿಕೆ ಕೊಡ್ತಿದ್ರಿ, ಆದ್ರೂ ಕೂಡ ಸಾಮಾಜಿಕ ನ್ಯಾಯ ಸಿಗ್ತಾ ಇಲ್ಲ ಅಂತದ್ದು ಕಂಡು ಬರ್ತಾ ಇದೆ ಜನರಿಗೆ. ಇವತ್ತಿನ ಬಿಜೆಪಿ ಸರ್ಕಾರ ಆಡಳಿತದಲ್ಲಿ ನೋಡಿ ನಿಮಗೆ ಬಹುಮತದಿಂದ ಗೆಲ್ಲಿಸಿದ್ದಾರೆ, ಎಲ್ಲರೂ ಜನಸಂಖ್ಯೆ ಗೆಲ್ಲಿಸಿದ್ದಾರೆ, ಜನರಿಗೆ ಒಳ್ಳೆ ನ್ಯಾಯ ಕೊಡ್ತಾರೆ ಅಂತಕ್ಕಂಥದ್ದು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಅವರಿಗೆ ಕಳಕಳಿಗೆ ನಾನು ಕೈ ಜೋಡಿಸಿ ನಿಮಗೆ ಮನವಿ ಮಾಡ್ತಾ ಇದ್ದೀನಿ ಅಂತ ನಾನು. ನನ್ನ ಹೆಸರು ಭೀಮರಾವ್ ಎಸ್ ಕಟ್ಟಿಮನಿ, ವಾಲ್ಮೀಕಿ ನಗರ್ ಸೇಡಂ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಕಾರ್ಯಾಧ್ಯಕ್ಷರಾಗಿ ನಮಗೆ ನೇಮಕ ಮಾಡಿದರೆ ಈ ಹೋರಾಟ ನಾವು ನೇತೃತ್ವ ಮಾಡ್ತೇವೆ. ಜಗನ್ನಾಥ ಎಸ್ ಡಾಕ್ಟರ್ ಎನ್ ಮೂರ್ತಿ ರಾಜ್ಯಾಧ್ಯಕ್ಷರ ಮೇರೆಗೆ ದಿನಾಂಕ ಒಂಬತ್ತು ಒಂಬತ್ತರಂದು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಇಂದು ಭಾರತದ ಸುಪ್ರೀಂ ಕೋರ್ಟ್ ಆದ ಏಳು ನ್ಯಾಯಪೀಠರ ಆದೇಶವನ್ನು ಆ ರಾಜ್ಯ ಸರ್ಕಾರಕ್ಕೆ ಅವನ್ನು ಒಪ್ಪಿಸಿದೆ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಸರ್ ಅವರಿಗೆ ನಾನು ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ. ಈ ಒಂದು ಸಭೆ ಮುಖಾಂತರ, ಈ ಹೋರಾಟ ಮುಖಾಂತರ ಸುಮಾರು ಎಲ್ಲ ದಲಿತ ಪರ ಸಂಘಟನೆಗಳು ಮತ್ತು ಮಾದಿಗ ಪರ ಸಂಘಟನೆಗಳು, ಎಲ್ಲ ಒಗ್ಗೂಟ ಸಂಘಟನೆ ಹಲವಾರು ಹೋರಾಟ ಮಾಡಿದ್ದಾವೆ ಇದರ ಸಲುವಾಗಿ. ಅದಕ್ಕಾಗಿ ನಾವು ಸುಪ್ರೀಂ ಕೋರ್ಟ್ ಆದೇಶ ಇದ್ದರೂ ಕೂಡ ಇನ್ನ ಯಾವುದೇ ರೀತಿ ಕೈಗೊಳ್ಳುತ್ತಾ ಇಲ್ಲ. ಸುಮಾರು ಒಂದು ತಿಂಗಳು ಕಳೆದು ಇವತ್ತಿಗೆ ಒಂಬತ್ತು ದಿನ ಆದರೂ ಕೂಡ ಯಾವುದೇ ರೀತಿ ಕೈಗೊಳ್ತಾ ಇಲ್ಲ. ಸ್ವಾಗತ ಬೇರೆ ಹೇಳಿದಿರಿ, ಆದರೂ ಕೂಡ ಯಾವುದೇ ಒಂದು ಮಾಡ್ತಾ ಇಲ್ಲ. ಅದಕ್ಕಾಗಿ ನಮ್ಗೆ ನೋವಾಗ್ತಾ ಇದೆ. ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಯವರೇ, ಸಾಮಾಜಿಕ ನ್ಯಾಯವನ್ನು ಕೊಡ್ತೀವಂತ ಹೇಳ್ತಿದ್ರಿ ನೀವು. ಯಾವುದೇ ಒಂದು ಸಾಮಾಜಿಕ ನ್ಯಾಯ ಯಾವ ಸಮುದಾಯಕ್ಕೆ ಕೊಡ್ತೀರ ಅನ್ನೋದು ಕಂಡು ಬರ್ತಾ ಇದೆ. ಇಲ್ಲಿ ಯಾರಿಗೆ ಕೊಡ್ತಾ ಇಲ್ಲ. ಬರೀ ನಿಮ್ಮ ರಾಜಕೀಯಕ್ಕೋಸ್ಕರ, ನಿಮ್ಮ ಕುರ್ಜಿಗೋಸ್ಕರ ಈ ಒಂದು ಯಾವ್ದಾನ ಒಂದು ನೆಪ ಹೇಳಿ ನೀವು ರಾಜಕೀಯಕ್ಕೆ ಬಂದು ಸಾಮಾಜಿಕ ನ್ಯಾಯವನ್ನು ದಿಕ್ ತಪ್ಪಿಸುವ ಕೆಲಸವನ್ನು ಮಾಡ್ತಾ ಇದ್ದೀರ ಅಂತ ನಾ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಅದಕ್ಕಾಗಿ ಯಾರು ದಲಿತರಿದ್ದಾರೋ, ಯಾರು ಹಿಂದುಳಿದವರಿಗೆ ಇದ್ದಾರೋ, ಅಸ್ಪೃಶ್ಯರಿದ್ದಾರೋ ಮತ್ತು ಅದಕ್ಕಾಗಿ ಇದು ಒಳ ಮೀಸಲಾತಿ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಯಾರು ವಿದ್ಯಾವಂತರಿಲ್ಲವೋ, ಯಾರು ಆಸ್ತಿವಂತರಿಲ್ಲವೋ ಮತ್ತು ಯಾರು ಶೋಷಣೆಗೆ ಒಳಗಾಗಿದಾರೋ, ಆಸ್ತಿಯಿಂದ ಒಳಗಾಗಿದಾರೋ, ರಾಜಕೀಯದಿಂದ ಹಿಂದುಳಿದಿದ್ದಾರೋ ಅಂತೇಳಿ ಅದು ಒಳ ಮೀಸಲಾತಿಯನ್ನು ಸುಪ್ರೀಂ ಕೋರ್ಟ್ ಆದೇಶವನ್ನು ಕೊಟ್ಟಿದೆ ಇವತ್ತು ಹಿಂದಿನಲ್ಲಿ.
ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ವಿಧಾನಸೌಧ, ಬೆಂಗಳೂರು. ಮಾನ್ಯ ಜಿಲ್ಲಾಧಿಕಾರಿ ಕಲಬುರಗಿ ಜಿಲ್ಲೆ ಕಲಬುರಗಿ ಅವರ ಮುಖಾಂತರ ವಿಷಯ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ಅನುಷ್ಠಾನಕ್ಕೆ ಆಗ್ರಹಿಸಿ ಜಿಲ್ಲೆಯಾದ್ಯಂತ ಬೃಹತ್ ಪ್ರತಿಭಟನೆ. ಮಾನ್ಯ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಮಾನ್ಯರ ಮೇಲ್ಕಾಣಿಸಿದ ವಿಷಯಕ್ಕೆ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಪರಿಶಿಷ್ಟ.
ಜಾತಿ ಒಳ ಮೀಸಲು ಅನುಷ್ಠಾನಕ್ಕೆ ಆಗ್ರಹಿಸಿ ಇಂದು ದಿನಾಂಕ ಒಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತರಂದು ಜಿಲ್ಲಾದ ಜಿಲ್ಲೆಯಾದ್ಯಂತ ಪ್ರತಿಭಟನೆ ಮಾಡಲಾಯಿತು. ಪರಿಶಿಷ್ಟ ಮೀಸಲಾಗಿ ವರ್ಗೀಕರಣ ಮಾಡಲು ಒತ್ತಾಯಿಸಿ ಜಿಲ್ಲೆಯಾದ್ಯಂತ ಎಲ್ಲಾ ತಾಲೂಕುಗಳಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಬೃಹತ್ ಪ್ರತಿಭಟನೆ ಮೆರವಣಿಗೆ ಮಾಡಿ ಆಯಾ ತಾಲೂಕಿನ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಪರಿಶಿಷ್ಟ ಜನಾಂಗದ ನೂರ ಒಂದು ಜಾತಿಯು ಹಾಗೂ ಉಪಜಾತಿಗಳಿಗೆ ಮೀಸಲಾತಿಯ ಸೌಲಭ್ಯ ಸಮಾನತೆ ಹಂಚಿಕೊ ಹಂಚಿಕೆ ಆಗೋದಿಲ್ಲ. ಹಾಗಾಗಿ ಮೂರು ದಶಕಗಳ ಕಾಲ ಜಿಲ್ಲೆಯಾದ್ಯಂತ ನಿರಂತರವಾಗಿ ಹೋರಾಟಗಳು ನಡೆಯುತ್ತಿವೆ. ಈ ಹೋರಾಟದ ಸನ್ನಿವೇಶದಲ್ಲಿ ಹಲವಾರು ಹೋರಾಟಗಳು ಜೀವ ಜೀವನ ಹಾಗೂ ಬದುಕನ್ನೇ ಕಳೆದುಕೊಂಡಿದ್ದಾರೆ. ಮೀಸಲಾತಿ ಕೆಲವು ಪರಿಶಿಷ್ಟ ಜಾತಿಗಳಿಗೆ ಸಮನಾಗಿ ಹಂಚಿಕೆ ಆಗಿಲ್ಲ. ಪರಿಶಿಷ್ಟ ಜಾತಿಗಳಿಗೆ ಅಸ್ಪೃಶ್ಯತೆ ಕಾಲ ಸಮುದಾಯಗಳಾದ ಕೆಲ ಸಮುದಾಯಗಳಾದ ಹತ್ತಾರು ಉಪಜಾತಿಗಳಿಗೆ ಯಾವುದೇ ಸೌಲಭ್ಯವಾಗಿಲ್ಲ. ಈ ಸಮುದಾಯಗಳು ರಾಜ್ಯದ ವರ್ಷಗಳು ತೀರ ಹಿಂದುಳಿದಿದ್ದು, ಅಸ್ಪೃಶ್ಯತೆ ನಿರೋಧದಲ್ಲಿ ಬಡತನದ ಬಗೆಯಲ್ಲಿ ಬೆಂದು ನರಳುತ್ತಿದ್ದಾರೆ. ಸಂವಿಧಾನದ ಆಶಯ ಸಾಮಾಜಿಕ ನ್ಯಾಯದಿಂದ ವಂಚಿತರಾಗಿದ್ದಾರೆ ವಂಚಿತವಾಗಿದೆ. ಪರಿಶಿಷ್ಟ ಮೀಸಲಾತಿ ವರ್ಗೀಕರಣ ಮಾಡಲು ಕರ್ನಾಟಕ, ಆಂಧ್ರ, ಪಂಜಾಬ್ ಸೇರಿದಂತೆ ಹಲವು ರಾಜ್ಯಗಳು ನಡೆದ ಹೋರಾಟಗಳ ಹಿನ್ನೆಲೆಯಲ್ಲಿ ಹಲವು ರಾಜ್ಯಗಳ ಸರ್ಕಾರಗಳು ರಚಿಸಿದ ಹಲವಾರು ಆಯೋಗಗಳು ನೀಡಿದ ವರದಿಗಳಿಗೆ ಪರಿಶೀಲಿಸಿದ ಸುಪ್ರೀಂ ಕೋರ್ಟಿನ ಏಳು ನ್ಯಾಯಾಧೀಶರ ಸಂವಿಧಾನ ಪೀಠ ದಿನಾಂಕ ಎರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಐತಿಹಾಸಿಕ ತೀರ್ಪು ನೀಡಿತು. ಪರಿಶಿಷ್ಟ ಮೀಸಲಾಗಿ ವರ್ಗೀಕರಣ ಮಾಡಲು ರಾಜ್ಯ ಸರ್ಕಾರಗಳಿಗೆ ಸಂವಿಧಾನಬದ್ಧ ಅಧಿಕಾರವಿದೆ ಎಂದು ತೀರ್ಪು ನೀಡಿದೆ. ತೀರ್ಪು ಬಂದ ನಲವತ್ತು ದಿನಗಳಾದರೂ ಸಹ ಕೋರ್ಟ್ ಆದೇಶವನ್ನು ಜಾರಿ ಮಾಡಿಲ್ಲ. ರಾಜ್ಯ ಸರ್ಕಾರ ಪರಿಶಿಷ್ಟ ನಿಲುವು ತಾಳು ತಾಳಿರುವುದು ಅನೇಕ ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ಹರಿಯಾಣ ಸರ್ಕಾರ ಸಚಿವ ಸಂಪುಟದ ಒಪ್ಪಿಗೆಯೊಂದಿಗೆ ಕೋರ್ಟ್ ತೀರ್ಪು ಜಾರಿಗೆ ಮುಂದಾಗಿದೆ. ಆಂಧ್ರ ಪ್ರದೇಶದ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ಸರ್ಕಾರ ಕೂಡ ಕೋರ್ಟ್ ಆದೇಶಕ್ಕೆ ಚಾಲನೆ ನೀಡಿವೆ. ಕೂಡಲೇ ಸರ್ಕಾರ ಸಚಿವ ಸಂಪುಟದ ಅನುಮೋದಿಸಿ ಜಾರಿ ಮಾಡಲು ಆಗ್ರಹಿಸಿದೆ. ಪ್ರಸ್ತುತ ಸುಪ್ರೀಂ ಕೋರ್ಟ್ ಏಳು ನ್ಯಾಯಾಧೀಶರ ತೀರ್ಪಿನಂತೆ ಪರಿಶಿಷ್ಟ ಮೀಸಲಾತಿ ಒಳ ಮೀಸಲಾತಿ ಅನುಷ್ಠಾನ ಮಾಡಬೇಕು. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಮತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಇಪ್ಪತ್ತೈದು ಪಾಯಿಂಟ್ ಮೂರ್ನೂರ ತೊಂಬತ್ತೊಂದು ಕೋಟಿ ಪರಿಶಿಷ್ಟ ಜಾತಿ ವರ್ಗದ S C S C T S T ಅಭಿವೃದ್ಧಿ ಹಣ ದುರ್ಬಳಕೆ ಮಾಡಿಕೊಂಡಿರುವ ರಾಜ್ಯ ಸರ್ಕಾರ ಈ ಹಣವನ್ನು ಸಮಾಜದ ಅಭಿವೃದ್ಧಿಗೆ ವಾಪಸ್ ನೀಡಬೇಕು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ವರ್ಗದ ವಿದ್ಯಾರ್ಥಿಗಳ ವೇತನ ಸಂಬಳಕ್ಕೆ ಪ್ರಾಥಮಿಕ ನೀಡುತ್ತಿಲ್ಲ. ಹಾಗೂ ಮೆರಿಟ್ ವಿದ್ಯಾರ್ಥಿ ವೇತನ ಮತ್ತು ಮೆಸ್ ಎಸ್ ಸಿ ಎಸ್ ಟಿ ವ್ಯಾಸಂಗ ಮಾಡಲು ಏಕ ಪ್ರಭುತ್ವ ಯೋಜನೆಗೆ ರದ್ದು ಮಾಡಬೇಕಾಗಿದೆ. ಪುನರಾರಂಭಿಸಲು ಮಾಡಲಾಗಿದೆ. ಜಾರಿ ಪರಿಶಿಷ್ಟ ಜಾತಿಗಳ ಮೀಸಲಾತಿ ಕಡಿಮೆಗೊಳಿಸುವ ಕಾರ್ಯಾಚರಣೆಯಲ್ಲಿ ಕೇಂದ್ರ ಮತ್ತು ರಾಜ್ಯದ ಇಲಾಖೆ ನರೇಗಾ ನೇಮಕಗಳನ್ನು ಸ್ಥಗಿತಗೊಳಿಸಬೇಕು ಮತ್ತು ಖಾಸಗಿ ಉದ್ಯೋಗ ಕ್ಷೇತ್ರ ಮತ್ತು ಗುತ್ತಿಗೆ ನೇಮಕಾತಿಗಳಲ್ಲಿ ಎಸ್ ಸಿ ಎಸ್ ಟಿ ಮೀಸಲಾತಿ ಜಾರಿಯಾಗಲಿ. ಕೇಂದ್ರ ಸರ್ಕಾರ ಕೂಡಲೇ ಎಸ್ ಸಿ ಎಸ್ ಟಿ ಅಭಿವೃದ್ಧಿಗೆ S C S T T S T ಕಾಯ್ದೆ ರಚಿಸಿ ಜನಸಂಖ್ಯೆಯ ಮೇಲೆ ಬಜೆಟ್ನಲ್ಲಿ ಹಣ ನೀಡಬೇಕು.